ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೊಂದು ಹೆಲ್ದಿಯಾಗಿರುವಂಥ ಉತ್ತರ ಕರ್ನಾಟಕದ ಒಂದು ರೆಸಿಪಿ ತೋರಿಸ್ತೀನಿ. ಅದೇನಪ್ಪ ಅಂದ್ರೆ ಕಾರ್ಚಿಕಾಯಿ ಪಲ್ಯ. ಇದು ಕಾರ್ಚಿಕಾಯಿ ನಮ್ಮ ಕಡೆಗೆಲ್ಲ ಜೂನ್ ಜುಲೈದೊಳಗೆ ಮುಂಗಾರು ಮಳೆ ಬೀಳ್ತೈತಲ್ಲ, ಆ ಮಳೆಗೆ ಈ ಕಾರ್ಚಿಕಾಯಿಗಳು ನಮ್ಮಲ್ಲಿ ಸಿಗ್ತಾವು. ಇದು ವರ್ಷಕ್ಕೆ ಒಂದೇ ಒಂದು ಸಲ ಸಿಗುತ್ತೆ. ಅದಕ್ಕೋಸ್ಕರ ಭಾಳ ಹೆಲ್ದಿ ಕೂಡ ಇರುತ್ತೆ. ಇದನ್ನು ನಾವು ಒಂದು ಸಲ ಮಾಡ್ಕೊಂಡು ತಿಂದ್ವಿ ಅಂದ್ರೆ ಭಾಳ ಮಸ್ತ್ ಇರುತ್ತೆ. ನೀವು ಟ್ರೈ ಮಾಡಿರಿ. ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಕಾರ್ಚಿಕಾಯಿ ತೊಗೊಂಡೀನಿ. ಕಾರ್ಚಿಕಾಯಿ ಎಳೆದಿರಬೇಕು, ದಪ್ಪಂದು ಬಲ್ತದ್ದು ತೊಗೊಂಡದಕ್ಕೆ ಹೋಗ್ಬೇಡ್ರಿ. ಈ ಥರ ಎಳೆ ತೊಗೊಳ್ರಿ. ಇದ್ರದ್ದು ತುಂಬನೇ ತಗೊಳ್ರಿ. ಹಿಂದೆ ಮತ್ತು ಮುಂದೆಲ್ಲ ತುಂಬಿರುತ್ತಲ್ಲ, ಸೊ ಸ್ವಲ್ಪ ತುಂಬ ತಕ್ಕೊಂಡು ನೀರು ಹಾಕ್ಕೊಂಡು ಚಲೋ ತಂಗ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡಿಕೊಂಡ್ರು ಇದನ್ನು ಸ್ವಲ್ಪ ಚಲೋ ತಂಗ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಈ ಥರ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಚಲೋ ತಂಗ ಕಪ್ಪಾಗೋ ಥರ ಚಲೋ ತಂಗ ಒಳಗಡೆ ಎಲ್ಲ ಹುರ್ಕೋಬೇಕು. ಆಮೇಲೆ ಕಾರ್ಚಿಕಾಯಿ ನೀವು ಯಾವಾಗಲೂ ಬಲ್ತದನ್ನು ತೊಗೊಬೇಡ್ರಿ, ಈ ಥರ ಎಳೆಯದನ್ನು ತೊಗೊಂಡ್ರಿ ಭಾಳ ಅಂದ್ರೆ ಭಾಳ ರುಚಿ ಆಕೈತಿ ಇದು ಪಲ್ಯ. ನೀವು ಬಲ್ತದ್ದು ತೊಗೊಂಡ್ರಿ ಅಂತಂದೆ ಅಂದ್ರೆ ಅದ್ರೊಳಗೆ ಬೀಜ ಇರುತ್ತಲ್ಲ, ಕಟಮ್ ಕಟಮ್ ಅಂತಾವು, ತಿನ್ನೋದಕ್ಕೆ ಭಾಳ ಮಂದಿ ಇಷ್ಟಪಡೋದಿಲ್ಲ. ಈ ಥರ ತೊಗೊಂಡ್ರಿ ಅಂದ್ರೆ ಭಾಳ ರುಚಿ ಆಕೈತಿ. ಇದನ್ನು ಚಲೋ ತಂಗ ಹುರ್ಕೊಂಡೆ ನಾನು ನೋಡಿರಿ, ಇಷ್ಟು ಹುರ್ಕೋಬೇಕು ಇದನ್ನು. ನೀವು ಎಷ್ಟು ಹುರ್ಕೋತಿರಲ್ಲ ಅಷ್ಟು ಚಲೋ ಆಕೈತಿ ಪಲ್ಯ. ಮತ್ತು ಒಗ್ಗರಣೆ ಹಾಕೊತೀನಿ ನೋಡಿರಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಂಡಿನಿ. ಹಾಕ್ಕೊಂಡು ಈಗ ನಾ ಉಳ್ಳಾಗಡ್ಡಿ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕೋಬೇಕ್ರಿ. ಒಂದೆರಡು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಉಳ್ಳಾಗಡ್ಡಿ ಹಾಕ್ಕೊಂಡಿನಿ. ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಕೊಂಡ್ರೆ ಇದು ಪಲ್ಯ ರುಚಿ ಆಕೈತಿ. ಈಗ ಉಳ್ಳಾಗಡ್ಡಿನೂ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಒಣ ಖಾರ, ಆಮೇಲೆ ಹಸಿ ಖಾರ ಬೇಕಾದರೂ ಹಾಕ್ಕೋಬೋದು. ಖಾರ, ಉಪ್ಪು, ಅರ್ಶಿಣ ಪುಡಿ ಮತ್ತು ಒಂಚೂರು ಮಸಾಲೆ ಪುಡಿ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಕೂಡ ಎಲ್ಲ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಹಸಿ ಖಾರ ಬೇಕಾದರೂ ಹಾಕ್ಕೋಬೋದು, ನಾ ಇಲ್ಲಿ ಒಣ ಖಾರ ಹಾಕ್ಕೊಂಡಿನಿ. ಮತ್ತು ಇದಕ್ಕೊಂಚೂರು ಹುಳಿ ಮತ್ತು ಒಂಚೂರು ಬೆಲ್ಲ ಹಾಕ್ಕೊಳ್ರಿ, ಅಂದ್ರೆ ಭಾಳ ರುಚಿ ಆಕೈತಿ. ಹುಳಿ ಬೆಲ್ಲ ಹಾಕೋದ್ರಿಂದ ಅದ್ರೊಳಗೆ ಏನಾದ್ರು ಒಂಚೂರು ಕಹಿ ಅಂಶ ಇತ್ತು ಅಂತಂದ್ರೆ ಅದೆಲ್ಲ ಕವರ್ ಆಕೈತಿ, ಭಾಳ ರುಚಿ ಆಕೈತಿ. ಒಂಚೂರು ಹುಳಿ ಬೆಲ್ಲ ಹಾಕ್ಕೊಳ್ರಿ. ಹುಳಿ ಬೆಲ್ಲ ಹಾಕ್ಕೊಂಡು ಮತ್ತು ಇದು ಫ್ರೈ ಮಾಡಿದ್ದು ಎಲ್ಲ ಕರ್ಚಿಕಾಯಿ ಇತ್ತಲ್ಲ, ಅದನ್ನು ಇದ್ರೊಳಗೆ ಹಾಕ್ಕೊಂಡು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಇದಕ್ಕೆ ನೀವು ನೀರು ಹಾಕ್ಕೊಂಡು ಬೇಕಾದ್ರೆ ಒಂದೆರಡು ನಿಮಿಷ ಕುದಿಸ್ಕೋಬೋದು. ಹಿಂಗನೂ ಡ್ರೈ ಇದ್ರೂ ಭಾಳ ರುಚಿ ಆಕೈತಿ ಇದು ಪಲ್ಯ. ನಾನು ನೀರು ಹಾಕಿಲ್ಲ ಇದಕ್ಕೆ, ಹಂಗನ ಫ್ರೈ ಮಾಡ್ಕೊಂಡಿನಿ. ಮತ್ತು ಇದಕ್ಕೊಂದು ಸ್ವಲ್ಪ ಗುರೋಳ್ ಪುಡಿ ಹಾಕ್ಕೊಂಡಿನಿ. ಗುರೋಳ್ ಪುಡಿ ಹಾಕ್ಕೊಂಡು ಇದನ್ನು ಚಲೋ ತಂಗ ಕಲಸ್ಕೊಂಡಿನಿ. ಮತ್ತು ಇದಕ್ಕೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದ್ರೆ ಹಸಿ ಕೊಬ್ಬರಿ. ಹಸಿ ಕೊಬ್ಬರಿ ತುರಿ ಇರುತ್ತಲ್ಲ, ಅದನ್ನು ಹಾಕ್ಕೊಂಡ್ರಿ ಅಂದ್ರೆ ಪಲ್ಯ ಭಾಳ ಅಂದ್ರೆ ಭಾಳ ರುಚಿ ಆಗುತ್ತೆ. ನೀವು ಇದು ಹಸಿ ಕೊಬ್ಬರಿ ಹಾಕೋದನ್ನು ಮಾತ್ರ ಮರಿಬೇಡ್ರಿ ಇದು ಕಾರ್ಚಿಕಾಯಿ ಪಲ್ಯಕ್ಕೆ. ನೋಡಿರಿ, ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ರೊಟ್ಟಿ ಜೊತೆ ತಿಂದ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಇದು ಪಲ್ಯ. ಈ ಸಲ ಎಲ್ಲರ ನಿಮ್ಗೆ ಸಿಕ್ತಂದ್ರೆ ಖಂಡಿತವಾಗ್ಲೂ ಇದನ್ನು ಮನೆಯೊಳಗೆ ಮಾಡಿರಿ, ಎಲ್ಲರೂ ಖಂಡಿತವಾಗ್ಲೂ ಇದನ್ನ ಇಷ್ಟಪಡ್ತಾರೆ. ನೋಡಿದ್ರಲ್ಲ ನಮ್ಮದು ಕರ್ಚಿಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತಂದೇಳಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.